ವಿಶೇಷವಾಗಿ ಈ ಕಾರ್ಯಕ್ರಮ ಆಲೋಚನೆ ಮಾಡಿ ನಮ್ಮೆಲ್ಲರ ಹತ್ರ ಡಿಸ್ಕಸ್ ಮಾಡಿದ್ದೆ ರವಿ ಗಣಿಗ ಅವರು. ಸೊ ಅವರಿಗೆ ನಾನು ನಮ್ಮ ಈ ಒಂದು ವ್ಯವಸ್ಥೆ ಪರವಾಗಿ ಅಭಿನಂದನೆ ಹೇಳ್ತೀನಿ.
ಅಲ್ಲ, ಸಾಹಿತ್ಯ ಸಮ್ಮೇಳನ ಶುರು ಆದ್ರೆ ನೋಡಿ ಹಿಂಗೆ ಒಂದು ಒಳ್ಳೆ ಮಾಸ್ ಮಾಸ್ ಟಚ್ ಅಲ್ಲಿ ಶುರು ಆಗ್ಬೇಕು. ರವಿ ಅವ್ರಿಗೆ ಒಂದ್ thanks ಹೇಳ್ಬೇಕು ಆಕ್ಚುಲಿ ಇದು ಕರೆದಿದ್ದಕ್ಕೆ. ಇಷ್ಟು ಮಾಸ್ ಆಗಿ ಶುರುವಾಗುತ್ತೆ ಅಂತ ಗೊತ್ತಿರಲಿಲ್ಲ, ಅದಕ್ಕೊಂದು ಮಾಸ್ ಟಚ್ ಕೊಟ್ಟಿದ್ದಾರೆ ಸಾಹಿತ್ಯ ಸಮ್ಮೇಳನಕ್ಕೆ. ಸೂಪರ್.
ನಮ್ಮ ರವಿ ಗಣಿಗವರ ನೇತೃತ್ವದಲ್ಲಿ, ಚಲುವರಾಯಸ್ವಾಮಿಯವರ ಮಾರ್ಗದರ್ಶನದಲ್ಲಿ ನಡೆದಂಥ ವಾಕಥಾನ್ ಕಾರ್ಯಕ್ರಮ ಆ, ಗಂತವ್ಯಕ್ಕೆ ಬಂದು ತಲುಪಿದ್ದೆ. ಎಲ್ಲರೂ ಕೂಡ ಸುರಕ್ಷಿತವಾಗಿ ಬಂದು ತಲುಪಿರ್ತಕ್ಕಂಥದ್ದು ತುಂಬ ಸಂತೋಷವಾಗಿರ್ತಕ್ಕಂಥ ವಿಚಾರ.
ರವಿ ಗಾಣಿ ಅವರಿಗೆ ನಾವು ತುಂಬಾ thanks ಹೇಳ್ಬೇಕು ಪರ್ಸನಲಿ. ಯಾಕೆಂದ್ರೆ ಇಷ್ಟು ಚೆನ್ನಾಗಿ ವೇದಿಕೆ ಅರೇಂಜ್ ಮಾಡಿ ಇಷ್ಟೆಲ್ಲ ಮಾಡಿ ನಾವು ನಿಂತ್ಕೊಳ್ಳೋದಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. And thank you so much sir.
ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಇಷ್ಟು ಚಳಿ ಇತ್ತು ಬೆಳಗ್ಗೆ, ಅಷ್ಟು ಆ, ಚಳಿಲೂ ಇಷ್ಟು ಜನ ಬಂದಿದ್ದೀರಾ ಈ ಕನ್ನಡಕ್ಕಾಗಿ ಓಟ ಅಂತ.
ಇಷ್ಟು ಜನ ಕನ್ನಡಕ್ಕಾಗಿ ಒಟ್ಟು ಸೇರಿದ್ದೀರಿ. ಕನ್ನಡ ಇನ್ನು ಅಳದಿಲ್ಲ, ಉಳಿದಿದೆ ಅನ್ಲಿಕ್ಕೆ ಮಂಡ್ಯ ಸಾಕ್ಷಿ ಆಗ್ಲಿ ಅಂತ ಹೇಳಿ.